River helmets regen ಆಯಿತು ಅಂತಂದರೆ ಈಗ ಎಷ್ಟು ಪರ್ಸೆಂಟ್ ಬ್ಯಾಟ್ರಿ ರೀಚಾರ್ಜ್ ಆಗಿದೆ ಅಂತ?
ನಿಮ್ಗೆ ಫೈನಲ್ ಆಗೋದು ಹಂಗೆ ಕೌಂಟ್ ಆಗ್ತದೆ.
ಓಕೆ ಓಕೆ, ಹಂಗೆ ರೀಚಾರ್ಜ್ ಆಗ್ತಾ ಇರುತ್ತೆ ಅದು. ನೈಸ್.
ನಾನು ಹೇಳಿದ್ನಲ್ಲ, 0 to 100% battery ಲೈಫಲ್ಲಿ ನಿಮ್ಗೆ ಅಪ್ ಟು 7%, ಅಂದರೆ ಒಂದು 8 to 10 ಕಿಲೋಮೀಟರ್ಸ್ವರೆಗೂ ನಿಮಗೆ ರೀಚಾರ್ಜ್ ಆಗುತ್ತೆ.
ಹಾಂ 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 ಓಕೆ. This is one of the practical ಗಾಡಿ ಗುರು. ಒಂಥರ SUV of electric scooters ಅಂತಲೇ ಹೇಳ್ಬೋದು ಇದು. Hello friends, welcome back to ನನ್ನದು ವ್ಲಾಗ್. ಇವತ್ತು ನಾನು ಓಡಿಸ್ತಾ ಇದ್ದೀನಿ ಇಂಡಿಯಾಸ್ ಮೋಸ್ಟ್ ಪ್ರಾಕ್ಟಿಕಲ್ ಸ್ಕೂಟರ್ ಅಂತಲೇ ಫೇಮಸ್ ಆಗಿರೋ the river ಇಂಡಿ. ಈ ಗಾಡಿದೇನು ಇನ್ನೊಂದು ಹೆಮ್ಮೆ ಪಡೋ ವಿಷಯ ಅಂತ ಅಂದರೆ, ನಮ್ಮ ಬೆಂಗಳೂರು ಬೇಸ್ಡ್ ಕಂಪ್ನಿಯವರೇ ಇದನ್ನು ರೆಡಿ ಮಾಡಿರೋದು ಗಾಡಿ. ನೋಡೋಣ ಬನ್ನಿ ಹೇಗಿದೆ ಗಾಡಿ ಪರ್ಫಾರ್ಮೆನ್ಸು, ಎಲ್ಲ ವಿಷಯನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಈ ಗಾಡೀಲಿ ಬಂದ್ಬಿಟ್ಟು 4 ಕಿಲೋವಾಟ್ ಅವರ್ ಬ್ಯಾಟ್ರಿ ಬರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಪರ್ಮನೆಂಟ್ ಮ್ಯಾಗ್ನೆಟಿಕ್ ಸಿಂಕ್ರೋನಸ್ ಮೋಟರ್ ಅಂತ ಬರುತ್ತೆ. ಈ ಮೋಟ್ರ್ ಬಂದ್ಬಿಟ್ಟು ಅರೌಂಡ್ 7.1 7.2 ಇದೆ ಇದು. ಆ್ಯಕ್ಚುಲಿ ಏಥರ್ ಮತ್ತು ಇದು ರಿವರ್ ಇಂಡಿ ಎರಡು ಒಂದೇ ಟೆಕ್ನಾಲಜಿ ಯೂಸ್ ಮಾಡೋದು. ಸೊ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ನಾನಿವಾಗ ರಶ್ ಮೋಡಲ್ಲಿ ಓಡಿಸ್ತಾ ಇದ್ದೀನಿ, ನೋಡ್ಬೋದು ನೀವು ಪವರ್ ಹೆಂಗೆ ಹೋಗ್ತಾ ಇದೆ ಅಂತ. ಓ, ಬ್ರೇಕಿಂಗ್ ಯಾಕೋ ಅಲ್ಲಾಡ್ತಾ ಇದೆ. ಬ್ರೇಕಿಂಗ್ ಹೆಂಗಿದೆ ಚೆಕ್ ಮಾಡೋಣ ಇರಿ ಒಂದು ನಿಮಿಷ. ಹಿಂದೆ ಯಾರೂ ಇಲ್ಲ. ಬ್ರೇಕಿಂಗ್ ಚೆನ್ನಾಗಿದೆ ಗಾಡಿ. ನೋಡ್ಬೋದು ಈಗ ಹೆಂಗಿದೆ ಅಂತ. ಇದರಲ್ಲಿ 3 ಕಲರ್ ಬರುತ್ತೆ, ಎಲ್ಲ ಬರೋದೆಲ್ಲ ರೆಟ್ರೋ ಕಲರ್ಸೇ. ನೋಡಿ ಹೆಂಗಿದೆ ಅಂತ. ABS ಬರೋಲ್ಲ, ಬಟ್ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಅಂತ ಬರುತ್ತೆ. ಫ್ರಂಟ್ ಟು ಬ್ಯಾಕ್ ಎರಡು ಡಿಸ್ಕ್ ಬರುತ್ತೆ. ಬಟ್ ಟೈರ್ಸು ಗುರು 14 ಇಂಚ್ ಟೈರ್ಸ್ ಕೊಟ್ಟಿದ್ದಾರೆ ನೋಡಿ, ಫ್ರಂಟ್ ಟು ಬ್ಯಾಕ್ ಎರಡು MRF tyres. ಮುಂದ್ಗಡೆ ಲೈಟ್ಸ್ ನೋಡಿ LED ಹೆಂಗಿದೆ. ಎಲ್ಲ ಫೈಬರ್ ಬಾಡಿನೇ ಬರೋದು. ಬಟ್ ನೀವು ಲಾಂಗ್ ಹೋಗ್ಬೇಕಾದ್ರೆ ಇಲ್ಲೆಲ್ಲ ಸ್ವಲ್ಪ ಲಗೇಜ್ ಇಟ್ಕೊಬೋದು. Almost up to 70 kgs payload ಇಟ್ಕೊಬೋದಲ್ಲ ಇಲ್ಲ, 70 kgs. Boot space ಹೆಂಗೆ ಓಪನ್ ಮಾಡೋದು? ಬೂಟ್ ಸ್ಪೇಸ್ ನೋಡಿದ್ರೆ ಆಲ್ಮೋಸ್ಟ್ ನಿಮಗೆ 43 ಲೀಟರ್ಸ್ ಗುರು, ಲಾರ್ಜರ್ then Ola. ಆರಾಮಾಗಿ ಎರಡು ಹೆಲ್ಮೆಟ್ ಇಟ್ಕೊಂಡು ಆರಾಮಾಗಿ ಲಗೇಜ್ ಗಿಗೇಜ್ ಹಾಕ್ಕೊಂಡು ಆರಾಮಾಗಿ ಟ್ರಿಪ್ ಗಿಪ್ಪೆಲ್ಲ ಹೊಡಿಬೋದು. ಇಲ್ಲಿ 43 ಲೀಟರ್ಸು, ಇಲ್ಲೂ ಕೂಡ ಲಗೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲೊಂದು 12 ಲೀಟರ್ಸ್ ಲಗೇಜ್ ಸ್ಪೇಸ್ ಬರುತ್ತೆ. USB charger ಕೂಡ ಕೊಟ್ಟಿದ್ದಾನೆ, ನೋಡ್ಬೋದು ಸ್ವಿಚಸ್ ಎಲ್ಲ ಹೆಂಗಿದೆ ಅಂತ. ಸೊ ಕ್ವಾಲಿಟಿ ಚೆನ್ನಾಗೇ ಇದೆ. ಇದು ಬಂದ್ಬಿಟ್ಟು ಆಕ್ಸೆಸರೀಸ್ ಅಂತ, ಮೊಬೈಲ್ ಹೋಲ್ಡರು. ಕ್ವಾಲಿಟಿ ತುಂಬ ಡೀಟೇಲಾಗಿ ಕೊಟ್ಟಿದ್ದಾನೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎರಡು ಸಸ್ಪೆನ್ಷನ್ ಬರುತ್ತೆ. ಸೊ ಇಲ್ಲಿ ಲಗೇಜ್ ಗಿಗೇಜ್ ಎಲ್ಲ ಮೌಂಟ್ ಮಾಡ್ಕೊಬೋದು ಸೈಡಲ್ಲಿ, ಅದೊಂದು ಅಡ್ವಾಂಟೇಜು. ಹಿಂದ್ಗಡೆ LED ಬರುತ್ತಲ್ಲ ಲೈಟು, LEDನಾ ಹ್ಯಾಲೋಜನ್ನ? ಸೊ ಈ ಬೈಕ್ನ ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ 1,44,000 ಆಗುತ್ತೆ. ಈಗೇನೋ ಸ್ವಲ್ಪ ಡಿಸ್ಕೌಂಟ್ ಇರೋದ್ರಿಂದ ಈಗ ಒಂದು ಸ್ವಲ್ಪ ಏನೋ 5,000 ರುಪೀಸ್ ಡಿಸ್ಕೌಂಟ್ ಇದೆ. ಸೊ ಅದು ಹೋಗಿ ಸಬ್ಸಿಡಿ ಗಿಬ್ಸಿಡಿ ನಮ್ಮದೇನು ಸ್ಟೇಟ್ ಗೌರ್ಮೆಂಟಿಂದ ಏನು ಸಬ್ಸಿಡಿ ಸಿಗಲ್ಲ. ಸೊ ಸೆಂಟ್ರಲಿಂದ ಏನು ಬರುತ್ತೋ ಅಷ್ಟೇ ಸಬ್ಸಿಡಿ ಹೋಗಿ ಎಲ್ಲ ನಿಮಗೆ 1,44,000 ಆಗುತ್ತೆ. This is one of the practical ಗಾಡಿ ಗುರು. ಒಂಥರ SUV of electric scooters ಅಂತಲೇ ಹೇಳ್ಬೋದು ಇದು. ಹ್ಯಾಂಡಲು ನೋಡಿ, ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ಸ್ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಈ ಗಾಡೀಲಿ ಮೂರು ರೈಡಿಂಗ್ ಮೋಡ್ಸ್ ಬರುತ್ತೆ. ಒಂದು ಇಕೋ ಮೋಡು, ಇನ್ನೊಂದು ರೆಡಿ ಮೋಡು, ಇನ್ನೊಂದು ರಶ್ ಮೋಡ್ ಅಂತ ಬರುತ್ತೆ. ಇಕೋ ಮೋಡಲ್ಲಿ ಅವ್ರು ಹೇಳೋ ಪ್ರಕಾರ ನಿಮಗೆ 110 ಕಿಲೋಮೀಟರ್ಸ್ ರೇಂಜ್ ಬರುತ್ತೆ. ರೆಡಿ ಮೋಡಲ್ಲಿ ಆಲ್ಮೋಸ್ಟ್ 80 to 90 ಬರುತ್ತೆ ಅಂತ ಹೇಳಿದ್ದಾರೆ. ಸೊ ರಶ್ ಮೋಡಲ್ಲಿ ಅರೌಂಡ್ 65 to 70 kilometres ಬರುತ್ತೆ. ಬನ್ನಿ ಹೆಂಗಿದೆ ಈ ಗಾಡಿ ಬಂದ್ಬಿಟ್ಟು. ನಾನು ಹೇಳ್ದಂಗೆ ನಮ್ಮ ಬೆಂಗಳೂರು ಬೇಸ್ಡ್ ಕಂಪ್ನಿಯವರೇ ರಿವರ್ ಮೊಬಿಲಿಟಿ ಅಂತ ಅಂದ್ಬಿಟ್ಟು ಅವರೇ ಸ್ಟಾರ್ಟ್ ಮಾಡಿರೋದು. ಸೊ ಇದ್ರಲ್ಲಿ ಯಾವುದು ಟಾಪ್ ಎಂಡು ಬೇಸಿಕ್ ಅಂತ ಯಾವುದು ಬರೋಲ್ಲ, ಬರೋದು ಒಂದೇ ಮಾಡಲ್ಲು. ಸೊ ಇವ್ರದ್ದು ಕಂಪ್ನಿ ಬಂದ್ಬಿಟ್ಟು ಹುಡಿ ರೋಡಲ್ಲಿದೆ. ಸೊ ಚೆನ್ನಾಗಿ ಓಡ್ತಾ ಇದೆ ಇವ್ರದ್ದು. ಇರೋದ್ರಲ್ಲಿ ಒಂಥರ ಬೆಸ್ಟ್ ಪ್ರಾಕ್ಟಿಕಲ್ ಸ್ಕೂಟರ್ ಅಂತಲೇ ಹೇಳ್ಬೋದು. ಓ, ಒಳ್ಳೆ ಪಿಕಪ್ ತೊಗೊತಾ ಇದೆ ಗುರು. ಎಷ್ಟು ಲೋಡು ಡಬಲ್ಸಲ್ಲಿ ಹೋಗ್ತಾ ಇರೋದು ನೋಡಿ, ಹೆಂಗೆ ಎತ್ಕೊತಾ ಇದೆ ಪವರು. ಸಖತ್ತಾಗಿದೆ ಗುರು ಗಾಡಿ. Nice, good job done by River Mobility. River ಅಂತ ನೋಡಿ, ಒಳ್ಳೆ GTA Vice City logo ಬರಲ್ವ, ಆ ಥರ ಕೊಟ್ಟವನು ಇದಕ್ಕೆ. ಈ ಕಲರ್ ಅಂತೂ ನೋಡಿ ತುಂಬಾ ಚೆನ್ನಾಗಿದೆ, ಬ್ಲೂ ಕಲರ್, ನೈಸ್. ಇಲ್ಲೊಂದು USB charger ಇದೆ. ಇದು ನೋಡು ಗುರು, ಎಷ್ಟು ಡೀಟೇಲಾಗಿ ಮಾಡಿದ್ದಾರೆ ಅಂದರೆ. ಸೊ ಅಷ್ಟೇ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ the next video.